ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ
ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸ್ತ್ರೀ ಪುರುಷ ವಶೀಕರಣ, ಅಕ್ಕಿ ಮತ್ತು ಲವಂಗದಿಂದ ಶಕ್ತಿಶಾಲಿ ವಶೀಕರಣ ಸತ್ಯ ಇದು ಮನೆಯಲ್ಲಿ ಮಾಡಿ. ವೀಕ್ಷಕರೇ,
ಇಪ್ಪತ್ನಾಲ್ಕು ಗಂಟೆ ಅಂದರೆ ನೀವು ಬೆಳಗ್ಗೆ ರಾತ್ರಿ ಮಲಗಿ ಬೆಳಗ್ಗೆ ಎದ್ದ ತಕ್ಷಣವೇ ನಿಮಗೆ ಸ್ತ್ರೀ ಅಥವಾ ಪುರುಷ ವಶೀಕರಣ ಆಗುತ್ತಾರೆ, ವಶ ನಿಮ್ಮ ಕೈಯಲ್ಲಿ ಇರ್ತಾರೆ ವೀಕ್ಷಕರೇ.
ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಅಕ್ಕಿ, ನಿಮ್ಮ ಕೈ ಮುಷ್ಟಿಷ್ಟು ಅಕ್ಕಿ, ಅಕ್ಕಿಯನ್ನು ಬಿಳಿ ಹಾಳೆ ಮೇಲೆ ಹಾಕಿ, ಬಿಳಿ ಹಾಳೆ ಮೇಲೆ ಬಿಳಿ ಹಾಳೆ ಮೇಲೆ ಹಾಕಿಬಿಟ್ಟು, ಆ ಬಿಳಿ ಹಾಳೆ ಹಾಕಿಬಿಟ್ಟು ಅಕ್ಕಿಯ ಮಧ್ಯದಲ್ಲಿ ಸ್ವಲ್ಪ ಕುಂಕುಮ ಹಾಕಿ. ಹೌದಾ? ಕುಂಕುಮ ಹಾಕಿಬಿಟ್ಟು ಎರಡು ಲವಂಗ ತಗೊಳ್ಳಿ. ಲವಂಗನ ಅಪೋಸಿಟ್ ಅಂದರೆ ಎರಡು ಅಪೋಸಿಟ್ ಭಾಗದಲ್ಲಿ ಇಡಬೇಕು. ನಿಮಗೆ ಯಾವ ಥರ ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ರೀತಿ ಮಾಡಬೇಕು ನೀವು. ಅದನ್ನು ಮಾಡಿಬಿಟ್ಟು ನೀವು ಆ ಪೇಪರ್ ಹಾಳೆಯನ್ನು ಮಡಚಬೇಕು. ಮಡಚಿಬಿಟ್ಟು ನೀವು ಅದನ್ನು ನೀವು ರಾತ್ರಿ ಮ ಮಲಗುವಾಗ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ ಸಾಕು ವೀಕ್ಷಕರೇ. ಮಲಗಿ ಅಂದರೆ ಹಾಗೆ ಮಲಗ ಹಾಗೆ ಮಲ್ಕೋಬಾರ್ದು ವೀಕ್ಷಕರೇ. ಸ್ವಲ್ಪನೂ ಅದಕ್ಕೇನು ಆಗಲಾರ್ದೆ ನಿಮ್ಮ ಆಜುಬಾಜು ಮನುಷ್ಯರು ಗೊತ್ತಾಗಬಾರ್ದು ನೀವು ಅದನ್ನು ನಿಮ್ಮ ಕೆಳಗಡೆ ಇಟ್ಟಿರೋದು. ಆ ರೀತಿ ಜೋಪಾನವಾಗಿ ಇಟ್ಕೊಂಡು ನೀವು ರಾತ್ರಿ ಮಲಗಿದ್ರೆ ಸಾಕು ವೀಕ್ಷಕರೇ. ಅದು ಪೇಪರ್ ಹಾಗೆ ಇಟ್ಕೋಬಾರ್ದು. ಆ ಪೇಪರ್ ಹಿಂದ್ಗಡೆ ಅಥವಾ ಮುಂದ್ಗಡೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಲ್ಲ ಆ ಸ್ತ್ರೀ ಅಥವಾ ಪುರುಷ, ಅವರ ಹೆಸರು ಬರ್ಕೊಂಡೇ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ ವೀಕ್ಷಕರೇ ಸಾಕು. ನಿಮಗೆ ರಾತ್ರಿ ಮಲಗಿ ಬೆಳಗ್ಗೆ ಆದ ತಕ್ಷಣವೇ ನಿಮಗೆ ಅವರಿಂದ ಫೋನ್ ಬರುತ್ತೆ, ಇಲ್ಲ ನಿಮಗೆ ಅವರಿಗೆ ನೇರವಾಗಿ ನಿಮ್ಮನ್ನು ಭೇಟಿ ಆಗ್ತಾರೆ ವೀಕ್ಷಕರೇ. ನಿಮ್ಮ ಕಾಲಿಗೆ ಬಿದ್ದು ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತು ಬಿಟ್ಟು ಅಂತ ಹೇ ಅವರೇ ಹೇಳ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದನ್ನ ಕೆಲಸ ರಾತ್ರಿ ಮಾಡಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹೌದಾ? ಯಾವ ವಾರ ಅಂದರೆ ಶುಕ್ರವಾರ ಮಾಡಿ. ಹಾಂ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಗಂಡ ಹೆಂಡತಿ ಕಿರಿಕಿರಿ, ಸಾಲಬಾಧೆ, ಮದುವೆ, ಮಕ್ಕಳ ಮತ್ತೆ ಕೇಳದಿದ್ದರೆ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ನಮಗೆ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.